Hi hi friends, Shourya motivational channel ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಹಾಯ್, ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಹೇಳಿ. ಮೆಸೇಜ್ ಮೀ, ನಮ್ಮ ಜೊತೆ ಮಾತಾಡಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಯಿತಾ? ಇವತ್ತಿನ ಟಾಪಿಕ್ ಬಂದುಬಿಟ್ಟು ಸ್ವಲ್ಪ ಮಾತುಕತೆ ನಮ್ಮ ಸಬ್ಸ್ಕ್ರೈಬರ್ ಜೊತೆ ಅಂತ. ಗೌರಿ ಅನ್ನೋರು ಹಾಯ್ ಅಂತ ಮೆಸೇಜ್ ಮಾಡಿದರು. ಹಾಯ್ ಸಿಸ್ಟರ್, ಏನು ಮಾಡ್ತಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ ಸಿಸ್ಟರ್? ಹೇಗಿದೆ ನಿಮ್ಮ ಕಡೆ ಹವಾಮಾನ ಎಲ್ಲ? ಗೌರಿ ಅನ್ನೋರು ಏನಿಲ್ಲ ಮಿಸ್ ನಿಮ್ಮದು. ನಾವು ಏನಿಲ್ಲ, ಹಾಗೆ ಕುಂತಿದ್ದೀವಿ. ಊಟ ಇನ್ನೂ ಆಗಿಲ್ಲ ಗೌರಿ ಅವರೇ. ನಮ್ಮ ಕಡೆ ಚಳಿ ಜಾಸ್ತಿ, ನಿಮ್ಮ ಕಡೆ ವಾತಾವರಣ ಹೇಗಿದೆ? ಸಿಕ್ಸ್ ಜನ ಇದ್ದೀರಾ, ಮಾತಾಡಿ, ಮೆಸೇಜ್ ಮಾಡಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ನಮ್ಮ ಚಾನಲ್ನಲ್ಲಿ ಕಂಪ್ಲೀಟ್ ಆಗಿದ್ದಾರೆ. ಬರೀ ನಾಲ್ಕೇ ಜನ ಲೈವ್ಗೆ ಅಟೆಂಡ್ ಆಗಿದ್ದೀರಾ. ಗೌರಿಯವರು ತುಂಬ ಚೆನ್ನಾಗಿ ನಿಮ್ಮ ಮಾತಲ್ಲಿ ಏನೋ ಒಂದು ಧೈರ್ಯ ಇರುತ್ತೆ. Thank you ಕಣ್ರಿ, thank you. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಮಗೆ. ನಿಮ್ಮ ಖುಷಿನೇ ನಮ್ಮ ಖುಷಿ ಕಣ್ರಿ. ಸಿಸ್ಟರ್, ನಮ್ಮ ವಿಡಿಯೋ ನೀವು ಡೈಲಿ ನೋಡ್ತೀರಾ? ಶಾರ್ಟ್ಸ್ ನೋಡ್ತೀರಾ ಅಥವಾ ಲಾಂಗ್ ವಿಡಿಯೋ ನೋಡ್ತೀರಾ ಸಿಸ್ಟರ್?
ಮಾತಾಡಿ, ಐದು ಜನ ಇದ್ದೀರಾ, ಮೆಸೇಜ್ ಮಾಡಿ. ಗೌರಿ ಅವರು ಹೇಳ್ತಿದ್ದಾರೆ ತುಂಬ ಚೆನ್ನಾಗಿ ನಿಮ್ಮ ಮಾತಲ್ಲಿ ಏನೋ ಒಂದು ಧೈರ್ಯ ಇರುತ್ತೆ ಅಂತ. ಗೌರಿ ಅವರು, ನಾನು ತುಂಬ ವಿಡಿಯೋ ನೋಡ್ತೀನಿ, ಬಟ್ ನಿಮ್ಮನ್ನು ಅಷ್ಟೇ ಫಾಲೋ ಮಾಡ್ತೀನಿ. ಅಯ್ಯೋ, thank you Gauri ಅವರೇ, thank you. ಐದು ಜನ ಇದ್ದೀರಾ, ಏನಾದರೂ ಮಾತಾಡಿ. ಊಟ ಆಯಿತಾ ಗೌರಿ ಅವರೇ, ಸಿಸ್ಟರ್? ನಿಮ್ಮ ಕಡೆ ಹವಾಮಾನ ಹೇಗಿದೆ ಸಿಸ್ಟರ್? ಹನ್ನೆರಡು ಜನ ಇದ್ದೀರಾ ಲೈವ್ನಲ್ಲಿ, ಏನಾದರೂ ಮಾತಾಡಿ. ನಾನು ತುಂಬ ವಿಡಿಯೋ ನೋಡ್ತೀನಿ ಅಂತ ಹೇಳ್ತಿದ್ದಾರೆ ಗೌರಿ.
ಹಾ.
ಹಾಂ.
ಏನು ಮಾಡಿ ಸ್ಪೆಷಲ್?
ಸ್ಪೆಷಲ್ ಬದ್ನಿಕಾಯಿ ಪಲ್ಯ. ಬದ್ನಿಕಾಯಿ.
ಬದ್ನಿಕಾಯ.
ಹಾಂ, ಪರೋಟ ತರ್ನಂದ್ರಲ್ಲ.
ಟೆಪ್ಪಿಗೆ ಹಾಕೋ, ಟೆಪ್ಪಿ ಹಾಕೋ, ನಾನು ಹಾಕೊಂಡು ನೋಡಿ. ಹಾಕೋ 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 ಹಾಕೋ.